ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ಯಂತ್ರ ನಿಮಗೆ ತೋರಿಸ್ತಾ ಇರೋದು ಬಾಯಿ ಕಟ್ಟು ಮಂತ್ರ, ಕ ಬಾಯಿ ಕಟ್ಟು ಯಂತ್ರ ಇದು. ಈ ಬಾಯಿ ಕಟ್ಟು ಯಂತ್ರ ಯಾರನ್ನ ಬಾಯಿ ಕಟ್ಟಬೇಕು ಅಂತಿದೆಯೋ ಅಂಥವ್ರಿಗೆ ಯಂತ್ರನ ಬರಿಬೇಕು. ಒಂದು ಈ ಯಂತ್ರನ ಬರೆಯುವಾಗ ನೀವು ಒಂದು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮತ್ತು ಅಷ್ಟಮಿ ಮತ್ತು ನೀವು ಭಾನುವಾರ ಗುರುವಾರಗಳಲ್ಲಿ ಯಂತ್ರನ ಸಿದ್ಧಿ ಮಾಡಬೇಕು. ಬರೆಯೋದ್ರಿಂದ ಇದು ವಿಶೇಷವಾದಂಥ ಬಾಯಿ ಕಟ್ಟಾಗುತ್ತೆ. ಯಾರು ಮನೆಯಲ್ಲಿ ತುಂಬ ಬಾಯಿಯಿಂದ ತುಂಬ ಮನೆಯಲ್ಲಿ ಗಲಾಟೆ ಮಾಡ್ತಿರ್ತಾರೋ, ಯಾರ ಬಾಯಿ ಅವ್ರ ಬಾಯಿ ನಿಮ್ಮ ಮೇಲೆ ಚಾಡಿ ಹೇಳ್ತಾ ಇರುತ್ತೋ, ನಿಮ್ಮನ್ನು ವೀಣಮಾನವಾಗಿ ಯಾರು ಬೈತಾ ಇರ್ತಾರೋ, ಯಾರು ನಿಮ್ಮನ್ನು ನಾನಾ ವಿಧದಲ್ಲಿ ನಿಮ್ಮನ್ನು ಚಿತ್ರಹಿಂಸೆ ಕೊಡ್ತಾ ಇರ್ತಾರೋ ಆ ಅಂಥವ್ರಿಗೆ ನೀವು ಏನಾದರೂ ಮಾಡಿ ಆ ಯಂತ್ರನ ಅವರು ಕಟ್ಟೋದ್ರಿಂದ ಅವ್ರ ಬಾಯಿ ಬಂದಾಗ್ಬಿಡುತ್ತೆ. ಯಾವ ಕಾರಣಾಂತರಕ್ಕೂ ನಿಮ್ಮನ್ನು ಅವರು ಮಾತಾಡೋದಿಲ್ಲ. ಆ ಯಂತ್ರ ಎಲ್ಲಿವರೆಗೂ ಸುರಕ್ಷಿತವಾಗಿರುತ್ತೋ ಅಲ್ಲಿವರೆಗೂ ಅವರು ನಿಮ್ಮ ಸುದ್ದಿಗೆ ಬರೋದಿಲ್ಲ. ಆ ರೀತಿಯಾಗಿ ಅವರು ನಡ್ಕೊಳ್ತಾರೆ ಯಂತ್ರನ. ಆದರೆ ನೀವು ಯಾವುದನ್ನ ರೀತಿಯಾಗಲಿ ಅವ್ರಿಗೆ ಕಟ್ಟಬೇಕು. ಕಟ್ಟೋದ್ರಿಂದ ಈಗ ಕೆಲವರು ಮಕ್ಕಳೇ ತುಂಬ ಮಾತು ಕೇಳೋದಿಲ್ಲ, ಗಲಾಟೆ ಮನೆಯಲ್ಲಿ ತಂದೆ ತಾಯಿನೇ ಹಿಡ್ಕೊಂಡು ಹೊಡಿತಾರೆ, ಅಂಥ ಮಕ್ಕಳಿಗೆ ಕಟ್ಬೋದು. ಆಮೇಲೆ ಗಂಡ ಹೆಂಡ್ತಿನ ಹಿಡ್ ತುಂಬ ಹಿಂಸೆ ಮಾಡ್ತಾ ಇರ್ತಾರೆ, ಗಲಾಟೆ ಮಾಡ್ತಿರ್ತಾರೆ, ಅಂಥವ್ರಿಗೆ ತುಂಬ ಅವಮಾನ ಮಾತು, ಅಪಮಾನಗಳ ಮಾತನ್ನ ಹೇಳೋ ಅಂಥವ್ರಿಗೆ ಈ ಯಂತ್ರನ ಬರೆದು ಕಟ್ಟೋದ್ರಿಂದ ಅವ್ರ ಬಾಯಿ ಕಟ್ಟಾಗುತ್ತೆ. ಅವ್ರ ಬಾಯಿ ಕಟ್ಟಾಗಿ ನಿಮ್ಮನ್ನು ಯಾವ ಕಾರಣಕ್ಕೂ ಅಪಮಾನ ಅವಮಾನ ಮಾಡೋದಿಲ್ಲ, ಎಲ್ಲರೆದುರಿಗೂ ವೀಣಾಮಾನವಾಗಿ ನುಡಿಯೋದಿಲ್ಲ. ಅಂಥದ್ದು ಒಂದು ಯಂತ್ರ. ಈ ಯಂತ್ರನ ನೀವು ಒಂದು ತಾಮ್ರ ತಗಡಿನಲ್ಲಿ ಬರೆದು ಅದಕ್ಕೆ ಅಷ್ಟವಿಧರ್ಚನೆ ಮಾಡಿ, ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ, ಧೂಪ ದೀಪ ನೈವೇದ್ಯಗಳನ್ನೆಲ್ಲ ಕೊಟ್ಟು ಅದನ್ನು ಪೂಜಿಸಿ ಅದನ್ನು ನೀವು ಕೈಯಲ್ಲಿ ಯಾರ ಕ ಯಾರ ಕೈನಿಗೆ ಕಟ್ತೀರೋ ಅವ್ರಿಗೆ ನೀವು ಕಟ್ಟೋದ್ರಿಂದ ಅವ್ರ ಬಾಯಿ ಬಂದಾಗುತ್ತೆ, ಅವ್ರ ಬಾಯಿ ಕಟ್ಟಾಗುತ್ತೆ. ಅವರು ನಿಮ್ಮ ಸುದ್ದಿಗೆ ಯಾವ ಕಾರಣಕ್ಕೂ ಬರೋದಿಲ್ಲ. ಅವ್ರ ಕೈನಲ್ಲಿ ಯಂತ್ರ ನೀವು ಯಾವ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಅವರು ಸುರಕ್ಷಿತವಾಗಿ ನೀವಿರ್ತೀರ. ನಿಮ್ಮ ಶತ್ರುಗಳು ಎಷ್ಟೇ ಕೂಗಾಡಲಿ, ಹಾರಾಡಲಿ, ಕಿರುಚಾಡಲಿ, ನಿಮ್ಮನ್ನು ಮೇಲೆ ಭಾಳ ಭಾಳ ನಿಮಗೆ ತೊಂದರೆ ಕೊಡ್ತಿರೋಂಥವ್ರಿಗೆ ಈ ಯಂತ್ರ ಮಾಡಿ ನೀವು ಕಟ್ಟೋದ್ರಿಂದ ಅವ್ರ ಬಾಯಿ ಬಂದಾಗುತ್ತೆ. ಅವರು ಯಾವ ಕಾರಣಕ್ಕೂ ನಿಮ್ಮ ಮೇಲೆ ಚಾಡಿ ಹೇಳಲ್ಲ, ನಿಮ್ಮ ಮೇಲೆ ಯಾವುದು ಕೆಟ್ಟ ನುಡಿಗಳು ಹೇಳೋದಿಲ್ಲ, ಅವರು ಮೌನ ಆಗೋಗ್ತಾರೆ. ನಿಮ್ಮ ಶತ್ರುಗಳ ಬಾಯಿ ಕಟ್ಟಬೇಕು ಅಂದರೆ ಈ ರೀತಿಯಾದಂಥ ಯಂತ್ರ ಮಾಡಿ ಕಟ್ಟಿ ಅವರು ಬಾಯಿ ಬಂದಾಗುತ್ತೆ, ನೀವು ಸುರಕ್ಷಿತವಾಗಿರ್ಬೋದು. ಇದೇ ರೀತಿಯಾಗಿ ನಿಮ್ಮ ಶತ್ರುಗಳು ನಿಮ್ಮ ಮನೆಯಲ್ಲೇ, ನಿಮ್ಮ ಮಕ್ಕಳು, ನಿಮ್ಮ ಗಂಡ, ನಿಮ್ಮ ಹೆಂಡ್ತಿ, ಯಾರ ಮನೇಲಿ ಅತ್ತೆ ಮಾವ ಯಾರ ಮನೇಲಿ ತೊಂದರೆ ನಡೀತಾ ಇದೆಯೋ ಅಂಥವರು ಯಂತ್ರನ ಮಾಡಿ ಅವ್ರಿಗೇನಾನ ಉಪಾಯವಾಗಿ ಅವರು ಕಟ್ಟೋದ್ರಿಂದ ಅವರು ತುಂಬ ನಿಮ್ಮ ನಿಮ್ಮ ಸುದ್ದಿಗೆ ಬರ್ದಂಗೆ ಅವರು ಬಾಯಿ ಕಟ್ಟಾಗುತ್ತೆ. ಇದನ್ನು ನೀವು ಯಾವ ರೀತಿ ಕಟ್ಟಬೇಕೋ ಆ ರೀತಿ ನೀವು ಕಟ್ಟಬೇಕು, ನಿಮ್ಮ ಶತ್ರು ಬಾಯಿ ಕಟ್ ಬಂದಾಗುತ್ತೆ. ಪ್ರಿಯ ವೀಕ್ಷಕರೇ, ಇನ್ನೂ ಹಲವಾರು ಶತ್ರು ಬಾಯಿ ಸ್ತಂಭನ ಯಂತ್ರ ಇವೆಲ್ಲ ನಾನು ಮತ್ತೆ ನಿಮಗೂ ಇಷ್ಟವಾದರೆ ಇನ್ನೂ ಹಲವಾರು ರೀತಿಯಲ್ಲಿ ನಾನು ಇದನ್ನೆಲ್ಲ ಶತ್ರುಗಳನ್ನ ಬಾಯಿ ಕಟ್ಟೋದು ಹೆಂಗೆ ಅನ್ನೋದು ವಿಧಾನಗಳು ತಿಳಿಸ್ಕೊಡ್ತೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.